ನೋಡೋಕೆ ಸುಂದರವಾಗಿರುವ ಹೂವುಗಳು ಮತ್ತು ಗಿಡ ಮರಗಳು ಸಾಮಾನ್ಯವಾಗಿ ಮನೆಯ ಸುತ್ತಲೆಲ್ಲ ಬೇಕಾಬಿಟ್ಟಿ ಬೆಳೆದಿರುತ್ತೆ. ಆದರೆ ಈ ಹೂವನ್ನು, ಎಲೆಯನ್ನು ಬಳಸಿ ನಿಮ್ಮ ದಿನನಿತ್ಯ ಕಾಡುವ ನೋವುಗಳನ್ನು ಬಗೆಹರಿಸಿಕೊಳ್ಬಹುದು. ಹಾಗಾದ್ರೆ ಏನು ಇದು ಅಂತೀರಾ? ಇಲ್ಲಿದೆ ಸಂಪೂರ್ಣ ಮಾಹಿತಿ.
ಹಿರಿಯರು ತಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಮೆಡಿಸಿನ್ಗಳ ಮೊರೆ ಹೋಗುವುದಕ್ಕಿಂತ ಹಳೆ ಕಾಲದ ಮನೆಮದ್ದುಗಳನ್ನು ಪ್ರಯತ್ನಿಸುವುದೇ ಜಾಸ್ತಿ. ಅಂತಹ ಮ್ಯಾಜಿಕಲ್ ಗುಣವಿರುವ ಗಿಡಗಳಲ್ಲೊಂದು ಎಕ್ಕದ ಗಿಡ. ಇದೀಗ ಎಕ್ಕದ ಗಿಡದಿಂದ ಮತ್ತು ಇತರ ಗಿಡಮೂಲಿಕೆಯಿಂದ ತಯಾರಿಸಲಾದ ಎಕ್ಕದ ಎಣ್ಣೆ ಆರೋಗ್ಯ ಸಮಸ್ಯೆಗಳಿಗೆ ರಾಮಬಾಣವಾಗಿದೆ. ಇದು ಸಂಧಿವಾತದಿಂದ ಉಂಟಾಗುವ ಮಂಡಿ ನೋವು, ಕೀಲು ನೋವು ಹಾಗೂ ರಕ್ತದೊತ್ತಡ ಅಥವಾ ಸಕ್ಕರೆ ಸಂಬಂಧಿತ ಗಾಯದ ಸಮಸ್ಯೆಗಳನ್ನು ಬಗೆಹರಿಸುತ್ತದೆ. ಮಾತ್ರವಲ್ಲ, ಮೊಣಕಾಲು ನೋವನ್ನ ತಟ್ಟೆಂದು ಶಮನಗೊಳಿಸುವ ಶಕ್ತಿ ಎಕ್ಕದ ಎಣ್ಣೆಗಿದೆ. ಪುರಾತನ ಹಾಗೂ ಪಾರಂಪರಿಕ ನೋವು ನಿವಾರಕ ಎಣ್ಣೆ ಇದಾಗಿದ್ದು, ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು, ಕೀಲು ನೋವು, ಮಧುಮೇಹದಿಂದ ಉಂಟಾದ ಗಾಯ ಅಥವಾ ಇತರ ಸುಟ್ಟ ಗಾಯ ಹಾಗೂ ಯಾವುದೇ ರೀತಿಯ ಚರ್ಮದ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ನೀಡುತ್ತದೆ. ಅತಿ ಶೀಘ್ರದಲ್ಲಿ ಅರ್ಧ ಮತ್ತು 1 ಲೀಟರ್ ಎಣ್ಣೆಯು ಮಾರುಕಟ್ಟೆಗೆ ಬಿಡುಗಡೆಯಾಗಲಿದೆ. ಉಡುಪಿ ಜಿಲ್ಲೆಯ ಕಾರ್ಕಳದ ಕೃಷ್ಣ ಎಂಟರ್ಪ್ರೈಸಸ್ ಇದರ ಉತ್ಪಾದನೆ ಮತ್ತು ಮಾರಾಟ ಮಾಡುತ್ತಿದ್ದು, ಇದೀಗ ಎಲ್ಲ ಮೆಡಿಕಲ್ ಸ್ಟೋರ್ಸ್ ಮತ್ತು ಜನರಲ್ ಸ್ಟೋರ್ಸ್ಗಳಲ್ಲಿ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ 9448608426 ಮೊಬೈಲ್ ಸಂಖ್ಯೆಯನ್ನ ಸಂಪರ್ಕಿಸಿ. ಮಾತ್ರವಲ್ಲದೆ ಆನ್ಲೈನ್ನಲ್ಲೂ ಕೂಡ ಎಕ್ಕದ ಎಣ್ಣೆ ಲಭ್ಯವಿದೆ. ನಾಗೇಶ್ ಕಾವೂರು, V4news, Mangaluru.